ವಾರದ ಅತಿಥಿ ವಿಶೇಷ ಸಂಚಿಕೆಯಲ್ಲಿ ಶ್ರೀಯುತ ನಾರಾಯಣ ಕುಂಬ್ರ ಅವರ ವೃತ್ತಿ ಪ್ರವೃತ್ತಿ ಬದುಕಿನ ಮಾತುಕತೆಗಳನ್ನು ಕೇಳೋಣ. ಶ್ರೀಯುತರನ್ನ ಸಂದರ್ಶಿಸಲಿದ್ದಾರೆ ವಿವೇಕಾನಂದ ಪದವಿ ಕಾಲೇಜು ದ್ವಿತೀಯ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿಗಳಾದ ರಿತೇಶ್. ಸಹಕರಿಸುವವರು ವೈಭವ್, ದೇವಿಪ್ರಸಾದ್, ಆಶ್ರಿತ, ವನಶ್ರೀ ಮತ್ತು ಲಾವಣ್ಯ. ಇದೀಗ ಕೇಳಿ ಶ್ರೀಯುತ ನಾರಾಯಣ ಕುಂಬ್ರ ಅವರ ವೃತ್ತಿ ಪ್ರವೃತ್ತಿ ಬದುಕಿನ ಅನುಭವಗಳ ಮಾತುಕತೆ.
ಕನ್ನಡ ಸಾಹಿತ್ಯ ಪರಿಷತ್ತು ಪುತ್ತೂರು ತಾಲೂಕು ಗ್ರಾಮ ಸಾಹಿತ್ಯ ಸಂಭ್ರಮದ ಸಂಚಾಲಕರಾಗಿ, ಕಪ್ಪತ್ತಗಿರಿ ಸಾಹಿತ್ಯ ಕಲಾ ಮತ್ತು ಸಾಂಸ್ಕೃತಿಕ ವೇದಿಕೆ ಗದಗ ಇದರ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಹಾಗೂ ಚಿಗುರೆಲೆ ಸಾಹಿತ್ಯ ಬಳಗ ಪುತ್ತೂರು ಇದರ ಸಂಯೋಜಕರಾಗಿ 16ಕ್ಕೂ ಅಧಿಕ ಸಾಹಿತ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸುಮಾರು 950 ಯುವ ಸಾಹಿತಿಗಳಿಗೆ ವೇದಿಕೆಯನ್ನು ಕಲ್ಪಿಸಿ 250ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಹಲವಾರು ತಾಲೂಕು, ಜಿಲ್ಲಾ, ಅಂತರ್ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದು, ಕವನ, ಹನಿಗವನ, ಚುಟುಕು, ನ್ಯಾನೋಕತೆ ಇನ್ನಿತರ ಪ್ರಕಾರಗಳ ರಚನೆ ಮಾಡಿದ್ದು, ಕೊರೋನಾ ಸಂದರ್ಭದಲ್ಲಿ ಅಂತರ್ಜಿಲ್ಲಾ ಮಟ್ಟದ ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿದ್ದು, ಇವರ ಲೇಖನಗಳನ್ನು ಉದಯವಾಣಿ ಪತ್ರಿಕೆ, ತುಳುನಾಡ ವಾರ್ತೆ, ಅಪರಾಧಕ್ಕೆ ಸವಾಲು, ಸ್ಥಳೀಯ ಸುದ್ದಿ ಬಿಡುಗಡೆ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದೆ. ಅಲ್ಲದೆ ಪ್ರಜಾವಾಣಿ ಮತ್ತು ಜಯಕಿರಣ ಪತ್ರಿಕೆಯಲ್ಲಿ ಕವನ ಮತ್ತು ಜನಮತ ವಿಭಾಗದಲ್ಲಿ ಪ್ರಕಟಗೊಂಡಿದೆ. ಇವರು ಪ್ರಸ್ತುತ ವಿವೇಕಾನಂದ ಪದವಿ ಮಹಾವಿದ್ಯಾಲಯದ ರಸಾಯನಶಾಸ್ತ್ರ ವಿಭಾಗದ ಪ್ರಯೋಗ ಸಹಾಯಕರಾಗಿ ಸೇವೆ ಸಲ್ಲಿಸುತ್ತಿರುವ ನಾರಾಯಣ ಕುಂಬ್ರ ನಮ್ಮ ಜೊತೆ ಇದ್ದಾರೆ. ಸರ್, ತಮ್ಮನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ.
ಸರ್, ಇಷ್ಟೊತ್ತು ನಿಮ್ಮ ಬಗ್ಗೆ ನಾವು ಮಾಹಿತಿಗಳನ್ನು ತಿಳಿದುಕೊಂಡು ಬಂದ್ವಿ, ಆದರೆ ನಿಮ್ಮೊಟ್ಟಿಗೆ ಪ್ರತ್ಯಕ್ಷವಾಗಿ ಮಾತಾಡುವಂಥ ಒಂದು ಅವಕಾಶ ಸಿಕ್ಕಿದೆ ನಮಗೆ. ಸರ್, ನಿಮ್ಮ ಬಾಲ್ಯ ಮತ್ತು ಬಾಲ್ಯ ಜೀವನದ ಬಗ್ಗೆ ನಮ್ಮೊಂದಿಗೆ ಒಂದು ಸ್ವಲ್ಪ ಅದರ ಬಗ್ಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಬಾಲ್ಯ ಅಂದರೆ ತುಂಬ ಖುಷಿ ಆಗ್ತದೆ. ಬಾಲ್ಯದ ಜೀವನಗಳನ್ನು ಈಗ ಮತ್ತೆ ನೆನಪಿಸಿಕೊಳ್ಳುವಾಗ ತುಂಬ ಖುಷಿ ಆಗ್ತದೆ. ಆಗಿನ ಕಾಲ ಆ ಸಮಯವೇ ನಮಗೆ ಒಳ್ಳೆದಿತ್ತು ಅಂತ ಅನಿಸ್ತದೆ. ಈಗ ಅಂದರೆ ಒತ್ತಡದ ಜೀವನ.
ಹೌದು.
ಆಗಿನ ಬಾಲ್ಯದ ಜೀವನಕ್ಕೂ ಈಗಿನ ಬಾಲ್ಯದ ಜೀವನಕ್ಕೂ ತುಂಬ ವ್ಯತ್ಯಾಸ ಇದೆ.
ಹೌದು
ಆವಾಗ ಮೊಬೈಲ್ ಇರಲಿಲ್ಲ,
ಹೌದು ಸರ್.
ಪುಸ್ತಕ ಬಾಲಮಂಗಲ ಅಥವಾ ತುಂತುರು ಅಂಥದ್ದನ್ನೆಲ್ಲ ಮತ್ತು ಮನೆಗೆ ಮಂಗಳ ತಂದರೆ ಅದರಲ್ಲಿ ಇರುವ ಕಥೆಗಳನ್ನು ಓದುವುದು, ಅದೊಂದು ಖುಷಿ.
ತುಂತುರು ಮತ್ತು ಡಿಂಗ, ಇನ್ನು ಕೆಲವು ಪುಸ್ತಕಗಳನ್ನು,
ಮತ್ತು ಆಟ ಸಹ ಅಷ್ಟೇ, ನಾವು ನಾಲ್ಕು ಗೋಡೆಯಿಂದ ಹೊರಗೆ ಹೋಗಿ ಅಂಗಳದಲ್ಲಿ ನೆರೆಕರೆಯವರನ್ನು ಸೇರಿಸಿಕೊಂಡು ಒಗ್ಗಟ್ಟಲ್ಲಿ, ಅಲ್ಲಿ ಜಾತಿ ಧರ್ಮ ಯಾವುದಿಲ್ಲ, ಎಲ್ಲ ಒಗ್ಗಟ್ಟಾಗಿ ಆ ಕಡೆ ಈ ಕಡೆಯವರು ಮುಸ್ಲಿಮು, ಹಿಂದೂ, ಕ್ರಿಶ್ಚಿಯನ್ ಎಲ್ಲ ಸೇರಿಕೊಂಡು ನಾವು ಆಟ ಆಡ್ತಿದ್ದೆವು.
ನಿಮ್ಮ ಪ್ರಕಾರ ಒಂದು 20 ವರ್ಷಕ್ಕಿಂತ ಮುಂಚೆ ಮತ್ತು ಈಗಿನ ಮಕ್ಕಳಿಗೂ ತುಂಬಾ ವ್ಯತ್ಯಾಸ ಉಂಟು ಅಂತ ಹೇಳ್ತೀನಿ.
ವ್ಯತ್ಯಾಸ ಉಂಟು, ವ್ಯತ್ಯಾಸ ಉಂಟು.
ಅಂದ್ರೆ ಆಗಿನ ಮಕ್ಕಳೆಲ್ಲ ಆಚೆ ಈಚೆ ಮನೆಯವರೊಟ್ಟಿಗೆಲ್ಲ ಆಟ ಆಡಿಕೊಂಡು ಎಲ್ಲರೊಟ್ಟಿಗೆ ಸೇರಿಕೊಂಡು, ಆದ್ರೆ ಈಗಿನ ಮಕ್ಕಳಿಗೆ ಅಂತ ಹೇಳಿದ್ರೆ ಒಂದು ಮೊಬೈಲ್ ಕೊಟ್ಟರೆ ಸಾಕನ್ನುವ ರೀತಿಯಾಗಿದೆ.
ಹೌದು ಹೌದು. ಈಗ ಕೊರೋನಾದ ನಂತರದ ವರ್ಷಗಳಲ್ಲಿ ಸಾಧಾರಣ 2019ರಲ್ಲಿ ಕೊರೋನಾ ಬಂದರ ನಂತರ ಮಕ್ಕಳೆಲ್ಲ ಮನೆಯಿಂದ ಹೊರಗೆ ಹೋಗುವುದಿಲ್ಲ, ಒಂದು ಮೂಲೆಯಲ್ಲಿ ಕೂತು ಮೊಬೈಲ್ ಕೊಟ್ಟರೆ ಅವರಿಗೆ ಯಾರು ಬಂದರೂ ಸಹ ಗೊತ್ತಾಗೋದಿಲ್ಲ, ಹಾಗೆ ಆಗಿದೆ ಈಗ.
ಹೌದು ಹೌದು, ಖಂಡಿತ ಸರ್, ಖಂಡಿತ.
ಅಂದರೆ ಆಟ ಆಟ ಅಂತ ನಮ್ಮ ವ್ಯಕ್ತಿತ್ವ ವಿಕಸನದಂತಹ ಆಟಗಳನ್ನೆಲ್ಲ ಚಿನ್ನಿದಾಂಡು ಅಥವಾ ಇದು ಎಂತಪ್ಪ ಲಗೋರಿ ಅಂಥದ್ದೆಲ್ಲ ಆರೋಗ್ಯ ಪೂರ್ಣವಂತ ಆರೋಗ್ಯಕ್ಕೆ ಉತ್ತಮವಾದಂಥ ಆಟಗಳನ್ನೆಲ್ಲ ಆಡ್ತಾ ಇರೋದು ಈಗ ಭಾರಿ ಕಡಿಮೆ.
ಹ್ಮ್ ಹೌದು, ನಿಜ.
ಶಾಲೆಗಳಲ್ಲಿ ಸಹ ಈಗ ಸರ್ಕಾರಿ ಶಾಲೆಗಳಲ್ಲಿ ನಾವು ಕಾಣ್ತಾ ಇದ್ದೇವೆ ಅಷ್ಟೇ.
ಹ್ಮ್ ಈಗ ನೋಡಿದ್ರೆ ಎಲ್ಲ ಕಡೆ ನೋಡಿದ್ರೆ ಮಕ್ಕಳು ಯಾವುದು ಬ್ಯಾಡ್ಮಿಂಟನ್, ಬಾಸ್ಕೆಟ್ಬಾಲ್ ಎಲ್ಲ ಆ ರೀತಿ ಆಟಗಳಿಗೆ ಹೋಗ್ತಿದ್ದಾರೆ ಹೊರತು ನಮ್ಮ ಮಣ್ಣಿನಲ್ಲಿ ಆಡುವಂಥ ಯಾವುದೇ ಆಟಗಳಿಗೆಲ್ಲ, ಕಬಡ್ಡಿಯನ್ನು ಕೂಡ ನಾವು ತುಂಬ ಕಡಿಮೆ ನೋಡ್ತಿದ್ದೇವೆ, ಅದು ಕೂಡ ಈಗ ಮ್ಯಾಟಲ್ಲಿ ಆಡ್ತಿದ್ದಾರೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಲಗೋರಿ ಹೌದು, ಹೌದೌದು.
ಸರ್, ಸಾಹಿತ್ಯದ ಕಡೆಗೆ ನಿಮ್ಮ ಒಲವು ಹೇಗೆ ಬಂತು ಸರ್?
ಸಾಹಿತ್ಯದ ಕಡೆಗೆ ಒಲವಂದರೆ ನಾನು ಸಾಧಾರಣ 7ನೇ ತರಗತಿಯಲ್ಲಿ ಇರುವಾಗಲೇ ಚಿಕ್ಕ ಚಿಕ್ಕ ಹನಿಗವನ ಒಂದು 4 ಗೆರೆದ್ದು ಅದೆಲ್ಲ ಬರಿತಾ ಇದ್ದೆ.
ಹಾಂ ಹಾಂ
ಆವಾಗ ನಮಗೆ ಒಂದು ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಒಬ್ಬರು ವಿಶ್ವೇಶ್ವರ ಭಟ್ ಮತ್ತು ಸರೋಜಿನಿ ಮೇಡಮ್ ಅಂತ ಕನ್ನಡದ ಟೀಚರ್, ಅವರನ್ನು ಒಂದನೇ ಟೀಚರ್ ಅಂತವೇ ಕರೆಯುವುದು ನಾವೆಲ್ಲ.
ಹಾಂ <laughs>
ಹಾಗೆ ಸರೋಜಿನಿ ಮೇಡಮ್ ಮತ್ತು ಶಿವರಾಮ್ ಅಂತ ನಮ್ಮ ಆರ್ಯಪ್ಪ ಸೈಡ್ನವರು, ಅವರು ತೀರಿ ಹೋಗಿದ್ದಾರೆ, ಶಂಕರನಾರಾಯಣ ಭಟ್ ಅಂಥವರೆಲ್ಲ ನನ್ನ ಬರಹಗಳನ್ನು ಅವರು ನೋಡಿ ನಿನಗೆ ಮುಂದೆ ಸಾಹಿತ್ಯದಲ್ಲಿ ಬೆಳಿಬೋದು ಅಂತ ಅವರು ಆವಾಗಲೇ ಆಶೀರ್ವದಿಸಿದ್ದರಿಂದ ಈಗ ಈ ಮಟ್ಟಕ್ಕೆ ತಲುಪಿದ್ದೇನೆ.
ಹಾಂ ಅಂದರೆ ನಿಮಗೆ ಅವರ ಒಂದು ಸ್ಫೂರ್ತಿಯಿಂದಲೇ
ಸ್ಫೂರ್ತಿ ಉಂಟು. ಮತ್ತು ನಾವು ನನ್ನ ಕಲಿಕಾ ಜೀವನ ಕಳೆದ ಮೇಲೆ ಉದ್ಯೋಗಕ್ಕೆ ಬಂದ ಮೇಲೆ ನಾನು ಸುಧಾನ ಶಾಲೆಯಲ್ಲಿ 10 ವರ್ಷ ಅಲ್ಲಿ, ಹೌದೌದು, ಅಲ್ಲಿ ಸೇವೆ ಸಲ್ಲಿಸುವಾಗ ಅಲ್ಲಿ ಕವಿತಾಡೂರು ಮತ್ತು ಅಲ್ಲಿದ್ದು ಸಂಚಾಲಕರಾದಂಥ ರೆವರೆಂಡ್ ವಿಜಯ ಅರವಿಂದ್ ಸರ್ ಅವರೆಲ್ಲ ನನ್ನ ಕವನ ಅಥವಾ ಅದಕ್ಕೆಲ್ಲ ನೀನು ಪತ್ರಿಕೆಗೆ ಕಲಿಸು, ಸುದ್ದಿ ಬಿಡುಗಡೆಗೆ ಕಲಿಸು ಹಾಗೆ ಹೇಳ್ತಾ ಇದ್ರು.
ಹಾಂ ಸೇವೆ ಸಲ್ಲಿಸಿದ್ದೀರಾ? ಹಾಂ
ಹಾಗೆ ಕಲಿಸ್ತಾ ಇದ್ದೆ. ಅಂದರೆ ನಾನು ವರ್ಷಕ್ಕೆ ಒಂದು ಕವನ ಬರಿತಿದ್ದೆ, ಹೊಸ ವರ್ಷಕ್ಕೆ ಅಂತ ಅಥವಾ ದೀಪಾವಳಿಗೆ ಹೀಗೆ ಅಂತ ಬರಿತಾ ಇದ್ದೆ.
ಹಾಂ ಹಾಂ
ಮತ್ತು ಆ ಸಂದರ್ಭದಲ್ಲಿ ದಿವಂಗತ ಚಿದಾನಂದ ಕಾಮತ್ ಕಾಸರಗೋಡು ಅವರು ಬಾರಿಸು ಕನ್ನಡ ಡಿಂಡಿಮ ಅಂತ ಒಂದು ಸಂಘಟನೆ ಮಾಡಿಕೊಂಡು ಅದರಲ್ಲಿ ರಾಜ್ಯೋತ್ಸವ ಕವಿಗೋಷ್ಠಿ ಅಥವಾ ಇದು ಸ್ವಾತಂತ್ರ್ಯ ಕವಿಗೋಷ್ಠಿ ಹೀಗೆ ಬೇರೆ ಬೇರೆ ಇದು ನಮ್ಮ ಇದು ಗಣರಾಜ್ಯೋತ್ಸವದ ಕವಿಗೋಷ್ಠಿ ಎಲ್ಲ ಇಡ್ತಾಯಿದ್ರು.
ಹಾಂ ಹಾಂ
ಅದರಲ್ಲಿ ನಾನು ಹೋಗಿ ಅವರ ಹತ್ರ ನನಗೆ ಒಂದು ಅವಕಾಶ ಕೊಡ್ಬೋದಂತ ಒಂದು ರಿಕ್ವೆಸ್ಟ್ ಮಾಡಿ ನಾನು ಅವಕಾಶ ಪಡಿತಿದ್ದೆ. ಈಗ ಹಾಗೆಲ್ಲ, ಈಗ ಅವಕಾಶ ಬೇಕಾದಷ್ಟುಂಟು, ಉಪಯೋಗಿಸುವವರು ಕಡಿಮೆ ಆಗಿದೆ.
ಆಗಿನ ಕಾಲದಲ್ಲಿ ಅಂತ ಹೇಳಿದ್ರೆ ಅವಕಾಶಗಳೇ ಸಿಗ್ತಿರ್ಲಿಲ್ಲ.
ಹೌದು, ಸಿಗ್ತಿರ್ಲಿಲ್ಲ.
ಈಗ ಅವಕಾಶಗಳು ಸಿಕ್ಕಿದ್ರು ಕೂಡ ಅದನ್ನು ಯಾವ ರೀತಿ ಉಪಯೋಗಿಸಿಕೊಳ್ಳುವುದಂತ ಹೇಳಿದ್ರೆ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ. ನೀವು ಹಾಗೆ ಸಿಕ್ಕಿದಂತ ಎಲ್ಲ ಅವಕಾಶಗಳನ್ನು ಬಳಸಿಕೊಂಡಿದ್ದೇನೆ.
ಉಪಯೋಗಿಸಿಕೊಂಡಿದ್ದೇನೆ.
ಸರ್, ನಿಮಗೆ ತಾಲೂಕು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನಿಮಗೆ ಲಭಿಸಿದೆ ಸರ್. ಅದರ ಬಗ್ಗೆ ನಿಮ್ಮದೊಂದು ಮಾತುಗಳು, ನಿಮಗೆ ಅದರ ಬಗ್ಗೆ ಯಾವ ರೀತಿಯ ಒಂದು ಸಂತಸ ಉಂಟು ಸರ್?
ಸಂತಸ ಉಂಟು. ಯಾಕೆಂದರೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯ ಆದ ನಂತರ ಗ್ರಾಮ ಸಾಹಿತ್ಯ ಸಂಭ್ರಮದ ಸಂಚಾಲಕನಾಗಿರೋದು. ಅದು ಪುತ್ತೂರು ಉಮೇಶ್ ನಾಯ್ಕ್ ಸರ್ ಅದರ ಅಧ್ಯಕ್ಷರಾಗಿದ್ದಾರೆ ಈಗ ಪ್ರಸ್ತುತ. ಅವರು ನನ್ನನ್ನು ನಮ್ಮದು ಮೊದಲು ಚಿಗುರೆಲೆ ಸಾಹಿತ್ಯ ಬಳಗ ಪುತ್ತೂರು ಅಂತ ಒಂದು ಸಂಘಟನೆ ಉಂಟು. ಅಂದರೆ ಕನ್ನಡ ಇದು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಇದು ಚಿಗುರೆಲೆ ಸಾಹಿತ್ಯ ಬಳಗ. ಅದರ ಕಾರ್ಯವೈಖರಿಯನ್ನು ನೋಡಿ, ಅದರ ಅಂದರೆ ಕಾರ್ಯಕ್ರಮ ಸಂಯೋಜಕನಾಗಿ ನಾನು ಬೆಳೆದಿದ್ದರಿಂದ ನನ್ನನ್ನು ಗ್ರಾಮ ಸಾಹಿತ್ಯ ಸಂಭ್ರಮದ ಸಂಚಾಲಕನಾಗಿ ಮಾಡಿದರು. ಆಮೇಲೆ ಸಾಧಾರಣ ಒಂದು 10 ಗ್ರಾಮದ್ದು ಸರಣಿ ಕಾರ್ಯಕ್ರಮ ಮಾಡ್ತಾ ಇದ್ದೆವು. ಆ ಸಂದರ್ಭದಲ್ಲಿ ಒಂದು 1800 ಮಕ್ಕಳಿಗೆ ಮತ್ತೊಂದು 200 ಸಾರ್ವಜನಿಕರಿಗೆ ಈ ಸಾಹಿತ್ಯದಲ್ಲಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾವು ವೇದಿಕೆ ಒದಗಿಸಿದ್ದರಿಂದ ನನ್ನನ್ನು ಸಾಹಿತ್ಯ ಮತ್ತು ಸಂಘಟನೆಯ ನೆಲೆಯಲ್ಲಿ ಪುತ್ತೂರು ತಾಲೂಕು ಕನ್ನಡ ರಾಜ್ಯೋತ್ಸವದ ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದರು. ಅಂದರೆ ಪ್ರಶಸ್ತಿ ಬರಲಿಕ್ಕೆ ಕಾರಣ ಅದೇ ಒಂದು, ನಾನು ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯನಾದ್ದು ಮತ್ತು ನಿರಂತರ ಅದರಲ್ಲಿ ಸೇವೆಯಲ್ಲಿ ತೊಡಗಿಸಿಕೊಂಡದ್ದು. ಹಾಗಾಗಿ ಅದೊಂದು ತೃಪ್ತಿ ಉಂಟು. ಅಂದರೆ ನನ್ನ ಕೆಲಸಕ್ಕೆ ಸಿಕ್ಕಿದ ಒಂದು ಪ್ರತಿಫಲ ಅಂತ ಹೇಳ್ಬೋದು. ಮತ್ತು ಅದರಲ್ಲಿ ನಾವು ಪುತ್ತೂರು ಉಮೇಶ್ ನಾಯ್ಕ್ ಸರನ್ನು ಅವರನ್ನು ನಾನು ನೆನಪಿಸಿಕೊಳ್ಬೇಕಂದ್ರೆ, ಅವರು ನನ್ನನ್ನು ಸಾಹಿತ್ಯ ಪರಿಷತ್ತಿನ ಸದಸ್ಯ ಮಾಡಿದಲ್ಲದೆ ಗ್ರಾಮ ಸಾಹಿತ್ಯ ಸಂಭ್ರಮದ ಸಂಚಾಲಕ ಮಾಡಿದ್ದರಿಂದ ಸಾಧಾರಣ ನನಗೆ ರಾಜ್ಯೋತ್ಸವ ಪ್ರಶಸ್ತಿಗೆ ಬರೋದಕ್ಕೆ ಮೊದಲು 10 ಕಾರ್ಯಕ್ರಮ ಆಗಿತ್ತು. ಹಾಗಾಗಿ ಮತ್ತೆ ನಮ್ಮ ಚಿಗುರೆಲೆ ಸಾಹಿತ್ಯ ಬಳಗದಲ್ಲಿ ನಾವು ಸಹ ಒಂದು ವರ್ಷದಲ್ಲಿ ರಾಜ್ಯೋತ್ಸವ ಕವಿಗೋಷ್ಠಿ ಮತ್ತು ನಮ್ಮ ಇಲ್ಲಿ Radio Panchajanya ದಲ್ಲಿ ಬರ್ಸದ ಪನಿ, ಕವಿತೆ ಕೇಣಿ, ತುಳು ಗೋಷ್ಠಿ, ಹೀಗೆ ತುಂಬ ಮತ್ತು ಬೇರೆ ಬೇರೆ ಸಾಹಿತಿಗಳ ಕವನ ಸಂಕಲನ ಬಿಡುಗಡೆ ಮಾಡುವಾಗ ಅದರಲ್ಲಿ ಒಂದು 50 ಜನರಿಗೆ ಕವಿಗೋಷ್ಠಿಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಡುವುದು. ಹೀಗಾಗಿ ನಮಗೆ ಅಂದರೆ ಸಂಘಟನೆಯನ್ನು ಒಂದು ಸಂಘಟನೆ
ಮುಂದುವರಿಸಬೇಕನ್ನುವಂಥದ್ದು ನಿಮ್ಮದೊಂದು ಆಸೆ ಆಗಿತ್ತು ಸರ್.
ಆಸೆ ಆಗಿತ್ತು. ಹಾಗಾಗಿ ಈ ರಾಜ್ಯೋತ್ಸವ ಪ್ರಶಸ್ತಿ ಸಹ ಅದರ ಹಿಂದೆ ಕೆಲಸಕ್ಕೆ ಸಿಕ್ಕಿರ್ಬೋದು ಅಂತ ನನ್ನ ಊಹೆ.
ಓಕೆ. ಅಂದರೆ ಸರ್, ಈಗಿನ ಮಕ್ಕಳಿಗೆ ನಾವು ಯಾವ ರೀತಿ ಹೇಳಿದ್ರು ಕೂಡ ಅವರು ಅದನ್ನು ತಿಳ್ಕೊಳ್ಳುವಂಥ ಮನಸ್ಥಿತಿಯಲ್ಲಿಲ್ಲ.
ಇಲ್ಲ.
ಆದರೂ ಕೂಡ ಸಾಹಿತ್ಯದ ಕಡೆಗೆ ಕೆಲವೊಂದು ಮಕ್ಕಳಿಗೆ ಒಲವುಂಟನ್ನುವಂತಹದ್ದು ನಮ್ಮದೊಂದು ಉದ್ದೇಶ.
ಒಲವು ಉಂಟು, ತುಂಬ ಇದೆ. ಅಂದರೆ ನಾನೀಗ ಸಾಧಾರಣ ಈಗ ನಾಡಿದ್ದು 24ಕ್ಕೆ 16 ಗ್ರಾಮ ಸಾಹಿತ್ಯ ಸಂಭ್ರಮ ಸರಣಿ ಕಾರ್ಯಕ್ರಮ ನರಿಮೊಗರು ಶಾಲೆಯಲ್ಲಿ ಮಾಡ್ತಾ ಇದ್ದೇವೆ. ಅಂದರೆ ಈಗ ಈಗ ನಮ್ಮ ಸರಣಿ ಇದು ಗ್ರಾಮ ಸಾಹಿತ್ಯ ಸಂಭ್ರಮ ಅಂತ ನಾವು ಅದು ಮಾಡ್ತಾ ಇರೋದರಿಂದ ಪ್ರತಿ ಶಾಲೆಯಿಂದ ಒಂದೊಂದು ಐದೈದು ಮಕ್ಕಳು ಕವಿಗೋಷ್ಠಿಯಲ್ಲಿ ಅಥವಾ ಕಥಾಗೋಷ್ಠಿ ಮತ್ತು ಪ್ರವಾಸ ಕಥನ, ಮತ್ತು ಈಗ ಸಲ ಅಂದರೆ ಈ ಕತೆ ಕವನ ಬರೆಯದವರಿಗೆ ಈ ಪ್ರವಾಸ ಕಥನ ಅಂತ ಒಂದು ಇದನ್ನು ಕಾನ್ಸೆಪ್ಟನ್ನು ಇಟ್ಕೊಂಡಿದ್ದೇವೆ. ಯಾಕೆಂದರೆ ಅವರಿಗೆ ಬರವಣಿಗೆ ಮತ್ತು ಸಾಹಿತ್ಯದಲ್ಲಿ ಅವರಿಗೆ ಆಸಕ್ತಿ ಮೂಡಿಸಬೇಕು ಅಂತ ಪ್ರವಾಸ ಕಥನ.
ಅದೇ
ಪ್ರವಾಸಕ್ಕೆ ಹೋಗದವರು ಯಾರು ಇರುವುದಿಲ್ಲ ಒಂದು ಶಾಲೆಯಿಂದ.
ಅದೇ
ಹಾಗಾಗಿ ಅವರು ಹೋದ ಊರಿಂದ ಬಗ್ಗೆ ಹಾಗೆ ಒಂದು ಅವರು ಬರಿತಾ ಹೋಗಬೇಕು. ಮತ್ತು ನನ್ನ ಆಪ್ತ ಮಿತ್ರ ಅಂತ ನಾಡಿದ್ದು 24ಕ್ಕೆ ನಡೆಯುವ ಸರಣಿ ಕಾರ್ಯಕ್ರಮದಲ್ಲಿ ಅದೊಂದು ಹೊಸ ಯೋಚನೆ. ಅಂದರೆ ಮಕ್ಕಳನ್ನು ಬರವಣಿಗೆ ಮತ್ತು ಸಾಹಿತ್ಯದಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಒಂದೇ ಉದ್ದೇಶದಿಂದ ಇಂತಹ ಹೊಸ ಹೊಸ ಕಾನ್ಸೆಪ್ಟನ್ನು ಇಟ್ಟುಕೊಂಡು ನಾವು ಮಾಡ್ತಾ ಇದ್ದೇವೆ.
ಹಾಂ, ತುಂಬ ಒಳ್ಳೆಯ ವಿಷಯ ಸರ್.
ಹಾಂ,
ಮಕ್ಕಳನ್ನು ಅದರ ಹತ್ತಿರ ನೀವು ಅದರ ಬಗ್ಗೆ ಒಂದು ತಿಳಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಿದೆ.
ಹೌದು.
ಆದಷ್ಟು ಮಕ್ಕಳು ಅದಕ್ಕೆ ಬರಲಿ ಅಂತ ಕೇಳಿಕೊಳ್ತೇನೆ.
ಬರಲಿ ಅಂತ.
ಪುತ್ತೂರಿನಲ್ಲಿ ಚಿಗುರೆಲೆ ಸಾಹಿತ್ಯ ಬಳಗ ಅಂದರೆ ನಿಮ್ಮ ಹೆಸರೇ ಕೇಳಿ ಬರ್ತುಂಟು ಸರ್, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು, ಅದೇ ಚಿಗುರೆಲೆ ಸಾಹಿತ್ಯ ಬಳಗ ಅಂದರೆ ಅದರ ಸಂಸ್ಥಾಪಕರು ಚಂದ್ರಮೌಳಿ ಕಡೆಂದೇಳು.
ಹಾಂ
ಅವರು ಮಾಡಿದ್ದು. ಅವರು ನನ್ನನ್ನು ಸದಸ್ಯನಾಗಿ ಸೇರಿಸುವಾಗ 8 ಜನರಿದ್ದರು.
ಹಾಂ
ಈಗ ಸಾಧಾರಣ 110 ಸದಸ್ಯರಾಗಿದ್ದಾರೆ.
ಓಕೆ.
ಅಂದರೆ ನಾನು ಸೇರಿದ ಮೇಲೆ ನನ್ನೊಟ್ಟಿಗೆ ಈಗ ನಮ್ಮ ಕಾಲೇಜಿನವರು ಮಕ್ಕಳಿರ್ಬೋದು ಅಂಥವರನ್ನೆಲ್ಲ ಆದಷ್ಟು ಶಾಲಾ ಕಾಲೇಜಿನ ಮಕ್ಕಳನ್ನು ಮತ್ತು ಶಿಕ್ಷಕರನ್ನು ಮತ್ತು ಎಲ್ಲ ಅದರಲ್ಲಿ ಕಿರಿಯ ಹಿರಿಯ ಅಂದರೆ ಮುದುಕರವರೆಗೆ ಸಹ ಇದ್ದಾರೆ.
ಹಾಂ, ಅಂದರೆ ವಯಸ್ಸನ್ನುವಂಥದ್ದನ್ನದಲ್ಲಿ
ಚಿಗುರೆಲೆ ಅಂದರೆ ಬರೀ ಸಣ್ಣ ಮಕ್ಕಳಿಗೆ ಅಂತಲ್ಲ, ಅಂದರೆ ಅದು ಅದರ ಉದ್ದೇಶ, ಅದರ ಉದ್ದೇಶದ ಹಿಂದೆ ಚಿದಾನಂದ ಕಾಮತ್ ಕಾಸರಗೋಡು ಅವರ ತತ್ವ ಸಹ ಇದೆ.
ಅದೇ
ಅಂದರೆ ಎಲ್ಲರಿಗೂ ಯಾರು ಅವಕಾಶ ಕೇಳಿಕೊಂಡು ಬರ್ತಾರೆ ಅವರನ್ನು ಸೇರಿಸಿಕೊಂಡು ಅವರಿಗೆ ಒಂದು ವೇದಿಕೆ ಒದಗಿಸುವುದು ಅಂತ ಸಾಹಿತ್ಯದಲ್ಲಿ.
ಹಾಂ, ಅವರಿಗೊಂದು ಅವಕಾಶ ಕಲ್ಪಿಸುವಂಥ ಕೆಲಸ ಮಾಡ್ತಿದ್ದೀರಿ ಸರ್.
ಹೌದೌದು. ಹೌದು.
ಗ್ರಾಮ ಸಾಹಿತ್ಯ ಸಂಭ್ರಮದ ಸಂಚಾಲಕರಾಗಿ ನೀವು ಕಾರ್ಯನಿರ್ವಹಿಸಿದಿರಿ ಸರ್, ಅದರ ಬಗ್ಗೆ ನಿಮ್ಮದೊಂದು ಅನುಭವ.
ಗ್ರಾಮ ಸಾಹಿತ್ಯ ಸಂಭ್ರಮದ ಸಂಚಾಲಕರಂದರೆ ಅದು ಒಂದು ತಿಂಗಳ ಅದಕ್ಕೆ ಪೂರ್ವ ತಯಾರಿ ಬೇಕು. ಒಂದು ಗ್ರಾಮ ಸಾಹಿತ್ಯ ಸಂಭ್ರಮ ಮಾಡಬೇಕಿದ್ರೆ ಅಂದರೆ ನಾವು ಒಂದು ದಿವಸ ಇಡೀ ಗ್ರಾಮ ಸುತ್ತಬೇಕು.
ಹಾಂ ಹ್ಞೂ
ಅಲ್ಲಿದ್ದು ಸಾಧಕರನ್ನು, ಯಾರೆಲ್ಲ ಸಾಧಕರಿದ್ದಾರೆ ಅವರನ್ನು ಅವರದ್ದೊಂದು ಪಟ್ಟಿ ಮಾಡಿ ಅದನ್ನು ಆಯ್ಕೆ ಸಮಿತಿಗೆ ಕಳಿಸಬೇಕು. ಈಗ ಒಂದು 10-15 ಜನ ಇದ್ದರೆ ಅದರಲ್ಲಿ ನಮಗೆ ಎಷ್ಟು ಜನರನ್ನು ಗುರುತಿಸ್ಬೋದು ಅಂತ ಹಾಗೆ.
ಹಾಂ ಹಾಂ
ಮತ್ತು ಬಾಲಕಥಾಗೋಷ್ಠಿ, ಬಾಲಕವಿಗೋಷ್ಠಿ, ಮತ್ತು ಪ್ರವಾಸ ಕಥನ, ಸಾಂಸ್ಕೃತಿಕ ಕಾರ್ಯಕ್ರಮ, ಹೀಗೆ ಮಕ್ಕಳ ಆ ಶಾಲೆ, ಆ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಶಾಲೆಯ ಮುಖ್ಯ ಗುರುಗಳನ್ನು, ಶಿಕ್ಷಕರನ್ನು, ಮಕ್ಕಳನ್ನು ಸಂಪರ್ಕಿಸುವ ಕೆಲಸ ಆಗಬೇಕು. ಮತ್ತು ಈ ಸಾಧಕರನ್ನು ಪರಿಚಯ ಮಾಡಬೇಕಾದ್ರೆ ಅವರನ್ನು ಸಂಪರ್ಕಿಸಿ ಅವರನ್ನು ಕರೆಯುವಂಥ ಕೆಲಸ ಆಗಬೇಕು.
ಹೌದು.
ಮತ್ತು ಅದರ ಹಿಂದೆ ಪೂರ್ವ ತಯಾರಿ ಅಂದರೆ ಈಗ ಆಮಂತ್ರಣ ಪತ್ರಿಕೆ ಇರ್ಬೋದು ಅಥವಾ ಸನ್ಮಾನ ಪತ್ರ ಇರ್ಬೋದು, ಅದನ್ನೆಲ್ಲ ನಾನೇ ಅಂದರೆ ನನಗೆ ಬಿಡುವಿರುವ ಸಮಯದಲ್ಲಿ, ಈಗ ಕೆಲಸದ ಮಧ್ಯೆ ಅಲ್ಲ, ಬಿಡುವು ಇರ್ತದಲ್ಲ, ಆ ಸಂದರ್ಭದಲ್ಲಿ ನಾನು ಟೈಪ್ ಮಾಡಿ ಕಳಿಸ್ತಾ ಇರ್ತೇನೆ, ಅದು ಆಗ್ತಾ ಇರ್ತದೆ ಹಾಗೆ.
ಹಾಂ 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 ಆದರೂ ಅದನ್ನೊಂದು ಮುಂದುವರಿಸಬೇಕನ್ನುವಂಥದ್ದೊಂದು ನಿಮ್ಮ ಆಸೆ ಉಂಟಲ್ಲ ಸರ್, ಅದು ತುಂಬ ಖುಷಿ ಆಗ್ತಾ ಉಂಟು ನಮಗೆ.
ಹ್ಞೂ, ಹೌದೌದು.
ಸರ್, ನಿಮ್ಮ ಹವ್ಯಾಸಗಳು ಯಾವ ರೀತಿ ಇರ್ಬೋದು? ನಿಮಗೆ ಯಾವುದಂದ್ರೆ ತುಂಬ ಇಷ್ಟ,
ಅದೇ
ಯಾವ ರೀತಿ ಇರಬೇಕಂತ ಅನಿಸ್ತದೆ?
ಹವ್ಯಾಸ ಅಂದರೆ ನಾನು ಸಣ್ಣವನಿರುವಾಗಲೇ ನನಗೆ ಯಕ್ಷಗಾನದ ಹವ್ಯಾಸ.
ಹಾಂ
ಹಾಗೆ ನಮ್ಮ ಕಾಲೇಜಲ್ಲಿ ಸಹ ಕಾಲೇಜ್ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಅಥವಾ ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ನಮ್ಮ ಪ್ರಾಂಶುಪಾಲರ ಜೊತೆ, HG. Sridhar sir ಜೊತೆ, ರಾಕೇಶ್ ಕಮ್ಮಜೆ ಇರುವಾಗ ಯಕ್ಷಗಾನ ವೇಷಧಾರಿಯ ಪಾತ್ರ ಮಾಡಿದ್ದೇನೆ.
ಹಾಂ
ಅಲ್ಲದೆ ಇನ್ನೊಂದು ಕವನ ಬರೆಯುವುದು.
ಹಾಂ
ಕವನ ಅಂದರೆ ಕವನದಲ್ಲಿ ಬೇರೆ ಬೇರೆ ಪ್ರಕಾರದ್ದು, ಈಗ ಅದು ಈಗ ಬೇರೆ ಬೇರೆ ವಾಟ್ಸಪ್ ಸಾಹಿತ್ಯ ಬಳಗ ಎಲ್ಲ ಉಂಟಲ್ಲ, ವಾಟ್ಸಪ್ ಗ್ರೂಪ್ ಅಂಥದ್ರಲ್ಲಿ ಸೇರಿಕೊಂಡು ಅದರಲ್ಲಿ ವಾರದಲ್ಲಿ ಒಂದು ಸ್ಪರ್ಧೆ ಇರ್ತದೆ.
ಹಾಂ ಹ್ಞೂ ಹ್ಞೂ
ಬೇರೆ ಬೇರೆ ಪ್ರಕಾರದ್ದು ಹಾಯ್ಕು ಇರ್ಬೋದು ಅಥವಾ ಹನಿಗವನ ಇರ್ಬೋದು, ಚುಟುಕು ಇರ್ಬೋದು, ಕವನ ರಚನೆ ಇರ್ಬೋದು, ರುಬಾಯಿ ಇರ್ಬೋದು, ಅಂಥದ್ದನ್ನೆಲ್ಲ ಕಲಿತಾ ಇದ್ದೇನೆ.
ಹಾಂ
ಹಾಗೆ ಸ್ವಲ್ಪ ಸಾಹಿತ್ಯದಲ್ಲಿ ಅಂದರೆ ಇದು ಆದಷ್ಟು ಕವನ ರಚನೆ ಅದರಲ್ಲಿ ಆಸಕ್ತಿ ಜಾಸ್ತಿ.
ಅದೇ
ಮತ್ತು ಪ್ರಸ್ತುತ ವಿದ್ಯಮಾನದಲ್ಲಿ ಏನಾದರೂ ಒಂದು ನಡೆದರೆ ಅದರ ಬಗ್ಗೆ ಕೂಡಲೇ ಒಂದು ನಾಲ್ಕು ಗೆರೆದ್ದು ಒಂದು ಕವನ ಬರೆದು ಸ್ಟೇಟಸ್ ಹಾಕೋದು ಅಂಥದ್ದೆಲ್ಲ ಮಾಡ್ತಾಯಿದ್ದೇನೆ.
ಹಾಂ ಹಾಂ ಬರೆಯುವಂಥದ್ದು. ಹಾಂ
ಮತ್ತು ನಾನು ಕೊಂಬೆಟ್ಟು ಕಾಲೇಜಲ್ಲಿರುವಾಗ ಒಂದು ಎರಡು ತುಳು ನಾಟಕ ಬರೆದಿದ್ದೇನೆ, ಬರೆದು ನಿರ್ದೇಶನ ಮಾಡಿದ್ದೇನೆ.
ಹಾಂ
ಕುಂಬ್ರ ಕಾಲೇಜಿನ ಮಕ್ಕಳಿಗೆ ನಾಟಕ ನಿರ್ದೇಶನ ಮಾಡಿದ್ದೇನೆ ತುಳುವಲ್ಲಿ.
ಹಾಂ
ಹಾಗೆ ಎಲ್ಲ ಸಾಧಾರಣ. ಮತ್ತು ಕಲ್ಲಡ್ಕದಲ್ಲಿ ಒಂದು ವರ್ಷ ಇರುವಾಗ ಗೊಂಬೆ ಕಲಾವಿದನಾಗಿ ಹೋಗಿದ್ದೆ, ಶಿಲ್ಪ ಗೊಂಬೆ ಒಳಗೆ.
ಹಾಂ ಹಾಂ ಹಾಂ
ಅವರ ತುಂಬ ಅವರಿಗೆ ಕಾರ್ಯಕ್ರಮಗಳು ಬರ್ತಾ ಇರುವಾಗ ಜನ ಬೇಕಾಗ್ತಾ ಇರ್ತದೆ, ಆ ರಜೆ ಟೈಮಲ್ಲೆಲ್ಲ ಅದಕ್ಕೆ ಹೋಗ್ತಾಯಿದ್ದೆ ಹಾಗೆ.
ಹಾಂ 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 ಆದರೆ ನಿಮ್ಮ ಪ್ರಕಾರ ಶಿಕ್ಷಣ ಅನ್ನುವಂಥದ್ದು ಅಥವಾ ಕಲಿಕೆ ಅನ್ನುವಂಥದ್ದು ತಟಸ್ಥ ಅಲ್ಲ, ಅದು ಯಾವಾಗಲೂ ಮುಂದುವರಿತಲೇ ಇರ್ತದೆ, ನಿರಂತರವಾಗಿರ್ತದೆ ಅನ್ನುವಂಥದ್ದು ನಿಮ್ಮದೊಂದು.
ನಿರಂತರ ನಿರಂತರ, ಹೌದೌದು. ಮತ್ತು ಬರೆಯುವವರು ಸಹ ಅಷ್ಟೇ, ಒಂದು ಎರಡು ಪುಸ್ತಕ ಬರೆದು ಅಲ್ಲಿಗೆ ನಿಲ್ಲಿಸುವುದಲ್ಲ, ಬರಿತಾ ಇದ್ದರೆ ಅಂದರೆ ನಾವು ಯಾವುದು ಸಹ ಅಷ್ಟೇ, ಒಂದು ಕಬ್ಬಿಣದ ಚಾಕು ಇದ್ದರೂ ಸಹ ಅದನ್ನು ಸ್ವಲ್ಪ ಸಾನೆ ಹಿಡಿಯದಿದ್ದರೆ ಅದು ಹರಿತಾ ಇರೋದಿಲ್ಲ.
ಹಾಂ ಹಾಂ ಅದೇ. ಹಾಂ
ಹಾಗೆ ನಾವು ಬರೆಯುವುದು ಒಂದು ನಿಲ್ಲಿಸಿದರೆ ಮತ್ತೆ ಅದಕ್ಕೆ ಮುಂದಿನ ಗ್ರಿಪ್ ಸಿಗುವುದಿಲ್ಲ.
ಅದೇ.
ಹಾಗೆ ದಿವಸಕ್ಕೆ ಒಂದು ಏನಾದರೂ ಬರಿತಾ ಇದ್ದರೆ, ಈಗ ಏನಿಲ್ಲ, ಈಗ ಪುಸ್ತಕದಲ್ಲಿ ಬರಿಬೇಕಂತಿಲ್ಲ, ಈಗ ಮೊಬೈಲೇ ಉಂಟಲ್ಲ, ಮೊಬೈಲಲ್ಲಿ ಟೈಪ್ ಮಾಡಿ ಇಟ್ಕೊಂಡ್ರು ಸಹ ಆಗ್ತದೆ.
ಹಾಂ ಅದೇ.
ಹಾಗೆ
ಕನ್ನಡ ಸಾಹಿತ್ಯ ಪರಿಷತ್ ನಿಮಗೆ ಏನು ಅವಕಾಶಗಳನ್ನು ಒದಗಿಸಿದೆ ಸರ್? ಮತ್ತು ನೂತನ ಅಧ್ಯಕ್ಷರ ಕಾರ್ಯವೈಖರಿ ಹೇಗಿದೆ?
ಕನ್ನಡ ಸಾಹಿತ್ಯ ಪರಿಷತ್ತು ತುಂಬ ಅವಕಾಶ ನೀಡಿದೆ.
ಹಾಂ
ಯಾಕೆಂದರೆ ಒಂದು ಇದು ನಮ್ಮ ಅದೇ ನಾನು ಮೊತ್ತ ಮೊದಲಾಗಿ ಹೇಳುವುದು ಅಷ್ಟೇ, ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲು ಸದಸ್ಯರಾಗಬೇಕು, ಆದಮೇಲೆ ಎಲ್ಲ ಅವಕಾಶ ನಮಗೆ ತನ್ನಿಂದ ತಾನೇ ಬರ್ತದೆ.
ಹ್ಞೂ ಹೌದು. ಎಸ್. ಹಾಂ
ಅದನ್ನು ತೋರಿಸಿಕೊಟ್ಟವರು ಪುತ್ತೂರು ಉಮೇಶ್ ನಾಯಕ್ ಸರ್. ಅವರ ಕಾರ್ಯವೈಖರಿ ಅಂದರೆ ಒಂದು ವರ್ಷದಲ್ಲಿ ಈಗ ಸಾಧಾರಣ 200 ಸಾಹಿತ್ಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಒಂದು ವರ್ಷದಲ್ಲಿ.
ಹಾಂ ಆಹಾ, ಒಂದು ವರ್ಷದಲ್ಲಿ.
ಅಂತಹ ಒಂದು ಪುತ್ತೂರಲ್ಲಿ ನಿರಂತರ ಸಾಹಿತ್ಯದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದು ಪುತ್ತೂರು ಕನ್ನಡ ಸಾಹಿತ್ಯ ಪರಿಷತ್ತು ಘಟಕ.
ಓಹ್.
ಅದಕ್ಕಾಗಿ ಅವರ ಕಾರ್ಯವೈಖರಿಯನ್ನು ಶ್ಲಾಘಿಸಲೇಬೇಕು.
ಹಾಂ ಹಾಂ
ಮತ್ತು ನನಗೆ ತುಂಬ ಅವಕಾಶವನ್ನು ನೀಡಿದವರು ಸದ್ಯದ ಪುತ್ತೂರು ಉಮೇಶ್ ನಾಯಕ್ ಸರ್ ಅವರು ಈಗಿನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮೇಲೆ ತುಂಬ ಅವಕಾಶಗಳು ಸಿಕ್ಕಿವೆ.
ಹಾಂ. ಸರ್, ಪ್ರತಿಯೊಬ್ಬ ವ್ಯಕ್ತಿಯ ಹಿಂದೆ, ಅವರ ಸಾಧನೆ ಹಿಂದೆ ಒಬ್ಬ ವ್ಯಕ್ತಿ ಇರ್ತಾನಂತ ಕೇಳಿಪಟ್ಟಿದೆ ಸರ್.
ಹೌದು,
ಅದೇ ರೀತಿ ನಿಮ್ಮ ಈ ಸಾಧನೆಗಳ ಹಿಂದೆ ನಿಮಗೆ ಬೆನ್ನೆಲುಬಾಗಿ ನಿಂತದ್ದು ಅಥವಾ ನಿಮಗೆ ಇವರೇ ಒಂದು ಸ್ಫೂರ್ತಿ ಅನ್ನುವಂಥ ರೀತಿಯಲ್ಲಿ ಕಂಡು ಬಂದವರು ಯಾರು ಸರ್?
ನನಗೆ ಇವರೇ ಸ್ಫೂರ್ತಿ ಅಂದರೆ ಒಂದು ಮೊತ್ತ ಮೊದಲಾಗಿ ಹೇಳುವುದಂದರೆ ದಿವಂಗತ ಚಿದಾನಂದ ಕಾಮತ್ ಕಾಸರಗೋಡು ಅವರ 60 ವರ್ಷ ಅವರು ನಿವೃತ್ತರಾದ ಮೇಲೆ ಸಹ ಸಣ್ಣ ಸಣ್ಣ ಮಕ್ಕಳನ್ನು ಹಿಡ್ಕೊಂಡು ಅವರಿಗೆ ಡ್ಯಾನ್ಸ್ ಅಥವಾ ಈ ಗೋಷ್ಠಿಗಳನ್ನು, ಕವಿಗೋಷ್ಠಿಗಳನ್ನು ಮಾಡ್ತಾ ಅವರು ಮಕ್ಕಳನ್ನು ಬೆಳೆಸುವ ಒಂದು
ಹಾಂ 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 ಹಾಂ
ನಿಲುವು ಅವರಲ್ಲಿತ್ತು.
ಹಾಂ. ಅಂದರೆ ಮಕ್ಕಳಲ್ಲಿ ಏನಾದರೂ ಒಂದು
ಮಕ್ಕಳಿಗೆ ನಾವು ಅವಕಾಶ ಕೊಟ್ಟರೆ ಅವರು ನಿಮ್ಮನ್ನು ಮರೀಲಿಕ್ಕಿಲ್ಲ.
ಅದೇ.
ದೊಡ್ಡವರಾದರೆ ಅವರು ಈಗ ಅವರದ್ದು ಕೆಲಸ ಆಯಿತು, ಅವರಾಯಿತು, ಹಾಗೆ ಹೋಗ್ತಾರೆ.
ಹೌದು
ಆದರೆ ಮಕ್ಕಳು ನೆನಪಿಟ್ಟುಕೊಳ್ತಾರೆ ಅಂತ ನನ್ನ ಭಾವನೆ.
ಹೌದು.
ಹಾಗಾಗಿ ಚಿದಾನಂದ ಕಾಮತ್ ಕಾಸರಗೋಡು ಅವರನ್ನು ಒಂದು ಅವರ ಸ್ಫೂರ್ತಿ ಅಂತ ಹೇಳ್ಬೋದು. ಮತ್ತು ನನ್ನ ಹೆಂಡತಿ ನನಗೆ ಬೆನ್ನೆಲುಬಾಗಿ ಅಂತವರು ರೂಪ ಅಂತೇಳಿ, ಅವರನ್ನು ನಾನು ಎಲ್ಲಿ ಹೋಗಬೇಕಿದ್ರು, ನಾನು ಸಾಧಾರಣ ತಿಂಗಳಲ್ಲಿ 4 ಭಾನುವಾರ ಸಹ ಇದ್ದರೆ ನನಗೆ ಬಿಡು ಇರುವುದಿಲ್ಲ, ಮನೆಯಲ್ಲಿ ಇರುವುದಿಲ್ಲ, ಆದರೂ ಸಹ ಕಲಿಸಿಕೊಡ್ತಾರೆ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಅಂದರೆ ಮಧ್ಯಾಹ್ನದವರೆಗೆ ಪ್ರೋಗ್ರಾಮ್ ಇದ್ದರೂ ಸಹ ಬರುವಾಗ 4 ಗಂಟೆ ಎಲ್ಲ ಆಗ್ತದೆ. ಅದು ಸಹ ಅವರು ನೀವು ಹೋಗಬೇಡಿ, ದಿವಸ ವಾರ ವಾರ ಯಾಕೆ ಹೋಗುವುದು ಅಂಥದ್ದು ಪ್ರಶ್ನೆ ಇಲ್ಲ. ಅವರು ನನ್ನ ಬೆನ್ನೆಲುಬಾಗಿರುವುದರಿಂದ ಒಂದು ಹಾಗೆ ಹೇಳ್ಬೋದು.
ಹಾಂ
ಮತ್ತು ನಮ್ಮ ಕಾಲೇಜಿನಲ್ಲಿ ನನ್ನ ವಿಭಾಗದ ಈ ಮುಖ್ಯಸ್ಥರಾದಂಥ ಕೃಷ್ಣಕಾರನ್ ಸರ್ ಅವರು ನನಗೆ ಅಂದರೆ ಈಗ ಕಾರ್ಯಕ್ರಮ ನಮ್ಮದು ಗ್ರಾಮ ಸಾಹಿತ್ಯ ಸಂಭ್ರಮ ಸ್ಟಾರ್ಟ್ ಆದಮೇಲೆ ನನಗೆ ತಿಂಗಳಲ್ಲಿ ಒಂದು ರಜೆ ಬೇಕಾಗ್ತದೆ.
ಹಾಂ ಹಾಂ ಹಾಂ
ಅರ್ಧ ದಿವಸ ಇಡೀ ಗ್ರಾಮ ಸುತ್ತಲಿಕ್ಕೆ, ಮತ್ತು ಅರ್ಧ ದಿವಸ ಈಗ ಕಾರ್ಯಕ್ರಮ ಆ ದಿವಸವೇ ಅವತ್ತು.
ಹಾಂ ಹಾಂ
ಅಂದರೆ ನಾನು ಆದಷ್ಟು ಅದು 4ನೇ ಶನಿವಾರ ಕಾರ್ಯಕ್ರಮಗಳಿರುವುದು, ಅದು ಫುಲ್ ದಿವಸ ಅಂದರೆ ನಮಗೆ ಮಧ್ಯಾಹ್ನದವರೆಗೆಲ್ಲ ಹಾಗೆ ಅರ್ಧ CL ಹಾಕಿ ಹೋಗೋದು.
ಹ್ಞೂ
ಮತ್ತು ಈ ಕಾಲೇಜಿನ ಸಂಚಾಲಕರು, ಪ್ರಾಂಶುಪಾಲರು ಎಲ್ಲ ಸಪೋರ್ಟಾಗಿ ಇದ್ದಿದ್ದರಿಂದ ಈ ಎಲ್ಲ ಒಂದು ಸಾಹಿತ್ಯದಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಆಯಿತು.
ಇವರೆಲ್ಲರ ಸ್ಫೂರ್ತಿಯಿಂದ ನೀವೊಂದು ಮುಂದೆ ಬರಲಿಕ್ಕೆ ಕಾರಣ ಆಯ್ತು ಅಂತ ಹೇಳ್ತಿದ್ದೀರಿ.
ಸ್ಫೂರ್ತಿ, ಹೌದು. ಅದೇ ಯಾರನ್ನು ಅದು ಮರೆಯುವಂತಿಲ್ಲ.
ಇಲ್ಲ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ದೇವರನ್ನು ಕಾಣಬೇಕಂತ ಹೇಳ್ತಾರೆ, ಅದೇ ರೀತಿ ನೀವು ಹೇಳ್ತಿದ್ದೀರಿ ಸರ್.
ಹೌದು ಹೌದೌದು. ಮತ್ತು ರಾಕೇಶ್ ಕುಮಾರ್ ಕಮ್ಮಾಜಿ ಅವರನ್ನು ನೆನಪು ಮಾಡಲೇಬೇಕು.
ಹಾಂ
ಅಂದರೆ ನನ್ನನ್ನು ಈ ಪತ್ರಿಕೋದ್ಯಮದಲ್ಲಿ ಪರಿಚಯ ಮಾಡಿದ್ದು ರಾಕೇಶ್ ಕುಮಾರ್ ಕಮ್ಮಾಜಿ.
ಹಾಂ ಹಾಂ
ನಾನು ಪ್ರಚಾರ ಪ್ರಿಯ ಅಲ್ಲ, ಆದರೆ ಪ್ರಚಾರ ಕೊಟ್ಟದ್ದು, ನನ್ನ ಬೆಳವಣಿಗೆಯನ್ನು ಕಂಡು ಪ್ರಚಾರ ಕೊಟ್ಟದ್ದು ರಾಕೇಶ್ ಕುಮಾರ್ ಕಮ್ಮಾಜಿ.
ಹಾಂ ಹಾಂ ಮಾರ್ಕಮಾಜಿ ಅವರು.
ಅವರನ್ನು ಯಾವತ್ತೂ ಮರೀಲಿಕ್ಕಿಲ್ಲ. ಅವರು ಇಲ್ಲಿ ಇಲ್ಲದಿದ್ದರೂ ಅವರು ಸದಾ ನನ್ನ ಹೃದಯದಲ್ಲಿ ಇರ್ತಾರೆ.
ಹಾಂ ಸರಿ ಸರ್.
ಅಂಥವರನ್ನು ಮರೆಯುವಾಗಿಲ್ಲ. ರಾಕೇಶ್ ಕುಮಾರ್ ಕಮ್ಮಾಜೆ ತುಂಬ ನನಗೆ ಸಪೋರ್ಟ್ ಮಾಡಿದ್ದು. ಮತ್ತು HG Sridhar sir
sir ಹಾಂ, ಅವರು ಕೂಡ ತುಂಬ ನಿಮ್ಮ ಬೆನ್ನು.
ತುಂಬ.
ಹಾಂ ಸರ್, ವೃತ್ತಿಯ ಜೊತೆಗೆ ಪ್ರವೃತ್ತಿಯನ್ನು ನಿಮ್ಮೊಂದಿಗೆ ತೊಡಗಿಸಿಕೊಂಡಿದ್ದೀರಿ ಸರ್. ಆದರೆ ಇದರೊಟ್ಟಿಗೆ ಕೆಲಸ ನಿಮಗೆ ಯಾವತ್ತೂ ಕೂಡ ಕಷ್ಟ ಅಂತ ಅನಿಸಿರ್ಲಿಲ್ವ ಸರ್?
ಇಲ್ಲ, ಕಷ್ಟ ಅಂತ ಅನಿಸುವುದಿಲ್ಲ. ಯಾಕೆಂದರೆ empty mind is devil factory ಅಂತ ಹೇಳ್ತಾರಲ್ಲ, ನಾವು ಸುಮ್ಮನೆ ಕೂತ್ರೆ ಅಲ್ಲ ನಮಗೆ ಏನಾದರೂ ಬೇರೆ ಆಲೋಚನೆ.
ಹೌದು. ಹಾಂ ಹೌದು
ನಾವು ನಿರಂತರ ಕೆಲಸದಲ್ಲಿ ತೊಡಗಿಸಿಕೊಂಡ್ರೆ ಎಂತ ಇರುವುದಿಲ್ಲ, ನಮ್ಮ ಕೆಲಸ ಆಗ್ತದೆ, ದಿವಸ ಹೋಗ್ತದೆ. ಹಾಗೆ ದುರ್ಬುದ್ಧಿ ಎಂಥದ್ದು ನಮಗೆ ಒಕ್ಕಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹೌದು, ಅದೇ ಇಷ್ಟ ಆಗದಿದ್ರೆ ಅದು ನಮಗೆ ಕಷ್ಟ ಆಗೋದು, ಇಷ್ಟಪಟ್ಟು ನಾವು ಮಾಡಿದರೆ ಯಾವತ್ತೂ ಕೂಡ ನಮಗೆ ಕಷ್ಟ ಆಗೋದಿಲ್ಲ ಅಂತ ನೀವು ಹೇಳ್ತಿದ್ದೀರಿ ಸರ್.
ಹೌದು ಹೌದೌದು ಹೌದು
ಸರ್, ಅದೇ ರೀತಿ ನಮ್ಮ ತುಳುವಿನ ಬಗ್ಗೆ ಕೂಡ ನಿಮಗೆ ತುಂಬ ಆಸಕ್ತಿ ಉಂಟು ಸರ್.
ಹೌದು.
ತುಳುವನ್ನು ಮುಂದುವರಿಸಬೇಕು, ಅದಕ್ಕೂ ಕೂಡ ಒಂದು ನೆಲೆಗಟ್ಟನ್ನು ಕಲ್ಪಿಸಿಕೊಡ್ಬೇಕನ್ನು, ಅಂದರೆ ತುಳುವಿನ ಬಗ್ಗೆ ತುಳುವಿಗೋಸ್ಕರ ಏನಾದರೂ ಮಾಡಬೇಕನ್ನುವಂಥದ್ದು ನಿಮ್ಮ ಆಶಯ. ಆದರೆ ಅದರ ಬಗ್ಗೆ ಏನಾದರೂ ಒಂದು ಎರಡು ಮಾತುಗಳನ್ನು ಆಡಲಿಕ್ಕೆ ಇಷ್ಟ.
ತುಳು ಅಂದರೆ ನಮಗೆ ಕನ್ನಡ ಮತ್ತು ತುಳು ಅಲ್ಲಿ ಭೇದ ಇಲ್ಲ.
ಅದೇ
ಕರ್ನಾಟಕದಲ್ಲಿ ಹಲವು ಭಾಷೆ ಇದೆ, ಆದರೆ ನಮ್ಮ ಕರಾವಳಿಗೆ ಬಂದರೆ ನಮಗೆ ತುಳು ಆದಷ್ಟು ತುಳುವರೆ ಇರುವುದು.
ಹಾಂ ಅದೇ ಹೌದು ಹೌದು
ನಾನು ಸುಧಾನ ಶಾಲೆಯಲ್ಲಿ ಕೆಲಸ ಮಾಡ್ತಿರುವಾಗ ನನ್ನ ಮಧ್ಯಾಹ್ನದ 1 ಗಂಟೆ ಅವಧಿಯನ್ನು
ಹಾಂ ಹಾಂ
2 ವರ್ಷ ಬೊಳುವಾರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತುಳು ಪಠ್ಯ ಬೋಧನೆಗೆ ಅಂತ ನಾನು 1 ಗಂಟೆ ಅವಧಿಯನ್ನು 2 ವರ್ಷ ಅಲ್ಲಿಗೆ ಮೀಸಲಿಟ್ಟಿದ್ದೆ.
ಹಾಂ, ಇಟ್ಟಿದ್ರಿ.
ಅದಂದರೆ ನಮಗೆ ತುಳುವಲ್ಲಿರುವ ಅಭಿಮಾನದಿಂದ.
ಹೌದು.
ಮತ್ತು ತುಳುವಲ್ಲಿ ಕೆಲವು ಕವಿತೆ ಅಥವಾ ಲೇಖನ ಎಲ್ಲ ಬರೆದಿದ್ದೇನೆ. ಅದು ಇತ್ತೀಚೆಗೆ ತುಳುನಾಡು ವಾರ್ತೆ ಪತ್ರಿಕೆಯಲ್ಲಿ ಸಹ ಬರ್ತಾ ಉಂಟು.
ಹಾಂ,
ಹಾಗಾಗಿ ತುಳು ಮತ್ತು ತುಳುವನ್ನು ಅಂದರೆ ಈಗ ನೋಡಿ, ಮೊನ್ನೆ ಸಂಸದರು ಇರ್ಬೋದು ಅಥವಾ ಶಾಸಕರಿರ್ಬೋದು, ಯಾರಿರ್ಬೋದು, ಅಂದರೆ ತುಳುವಿಗೆ ಒಂದು 8ನೇ ಪರಿಚ್ಛೇದದಲ್ಲಿ ಅದಕ್ಕೆ ಒಂದು ತನ್ನದೇ ಆದಂಥ ಅಸ್ತಿತ್ವ ಸಿಗಬೇಕು ಅಂತ ಹೋರಾಟ ಮಾಡಿ ತುಂಬ ವರ್ಷದಿಂದ ಹೋರಾಟ ಮಾಡ್ತಿದ್ದಾರೆ.
ಹೌದು ಹೌದು,
ಅದು ಆಗಬೇಕು. ಮತ್ತು ತುಳು ಸಹ ಒಂದು ಭಾಷೆ ಅಂತ ಪರಿಗಣಿಸಬೇಕು ಅಂತ ನನ್ನ ಅಭಿಪ್ರಾಯ.
ಹೌದು.
ಹಾಗಾಗಿ ನಾವು ತುಳುವರು ಯಾವುದೇ ಭಾಷೆಯನ್ನು ನಾವು ದ್ವೇಷಿಸುವವರಲ್ಲ, ಕೊಡಲೂ ಇಲ್ಲ.
ಬಿಟ್ಟು ಕೊಡಲೂ ಇಲ್ಲ ನಾವು ಇಲ್ಲಿವರೆಗೂ.
ಹಾಗಾಗಿ ಆದಷ್ಟು ತುಳು ಸಹ ಬೇಕು.
ಹೌದು.
ಅಂದರೆ ಕಾಲೇಜಲ್ಲಿ ಸಹ ತುಳು ಪಠ್ಯ ಬೋಧನೆ ಆಗಬೇಕು, ವಿದ್ಯಾರ್ಥಿಗಳು ಅಂತ ತುಳು ಪಾಠವನ್ನು ಸಹ ಕಲಿಬೇಕು.
ಹಾಂ,
ಅದು ನಮ್ಮ ನಾಡಿನದ್ದೇ ಭಾಷೆ ಆಗಿರೋದರಿಂದ ಅದನ್ನು ಸಹ ತಿರಸ್ಕಾರ ಮಾಡಬಾರ್ದು ಅಂತ ನನ್ನ ಉದ್ದೇಶ.
ಹೌದು. ಹಾಂ, ಅದೇ ಅಂದರೆ ತುಳು ಕಲೀಲಿಕ್ಕೋಸ್ಕರವೇ ಹೊರ ರಾಜ್ಯದಿಂದ ಕೂಡ ಬಂದವರಿದ್ದಾರೆ, ಇಲ್ಲಿ ಬಂದು ಕಲ್ತವರಿದ್ದಾರೆ.
ಹೌದೌದು ಹೌದೌದು. ಇತ್ತೀಚೆಗೆ ನಮ್ಮ ಹೊರ ದೇಶದಿಂದ ಬಂದು ತುಳು ಕಲ್ತವರು ಪತ್ರಿಕೆಯಲ್ಲಿ ನೋಡಿದ ನೆನಪುಂಟು.
ಹೌದು. ಹಾಂ, ಕೆಲವೊಂದು ಕಡೆ ನೇಪಾಳದಿಂದ ನಮ್ಮ ಇಲ್ಲಿಗಂತ ವೃತ್ತಿ ಜೀವನಕ್ಕಂತ ಬಂದಿರ್ತಾರೆ, ಆದರೆ ಇಲ್ಲಿ ಬಂದು ತುಳುವನ್ನೇ ಅವರದೊಂದು ಸರ್ವಸ್ವದ ರೀತಿ ಮಾಡಿಕೊಂಡಿರ್ತಾರೆ.
ಹ್ಞೂ ಹ್ಞೂ ಹೌದು
ಅಂತ ಹೇಳಿದರೆ ತುಳುವಲ್ಲಿಯೇ ಮಾತಾಡೋದಾಗಿರ್ಬೋದು, ಎಲ್ಲರೊಟ್ಟಿಗೆ ಬೆರೆಯುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ.
ಹೌದೌದು. ಹ್ಞೂ ಹ್ಞೂ.
ಸರ್, ಈ ಮುಂದಿನ ಪೀಳಿಗೆ ಅಂತ ಹೇಳಿದರೆ ಮುಂದೆ ಬರುವಂಥ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಸಾಹಿತ್ಯದಲ್ಲಿ ಒಲವನ್ನು ತೋರಿಸ್ತಾ ಬಂದಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಅಂತಹ ವಿದ್ಯಾರ್ಥಿಗಳಿಗೆ, ಅಂತಹ ಒಂದು ಆಸಕ್ತಿಯನ್ನು ತೊಟ್ಟಂತಹ ಮಕ್ಕಳಿಗೆ ನಿಮ್ಮದೊಂದು ಎರಡು ಉದ್ದೇಶಿಕ ಮಾತುಗಳು ಅಂತ ಹೇಳಿದರೆ ಯಾವ ರೀತಿ ಅವರು ಇನ್ನದಲ್ಲಿ ತೊಡಗಿಸಿಕೊಳ್ಬೇಕು, ಅಂದರೆ ಇನ್ನು ಯಾವ ರೀತಿ ಕೆಲಸ ಮಾಡಬೇಕನ್ನುವಂಥದ್ದು.
ಪತ್ರಿಕೋದ್ಯಮ ವಿದ್ಯಾರ್ಥಿಗಳಂತ ಹೇಳುವಾಗ ನನಗೆ ನಾನು ಹೇಳೋದು ಒಂದೇ, ಸತ್ಯ ಏನುಂಟು ಅದನ್ನು ಬರಿಬೇಕು.
ಹಾಂ, ಹೌದು
ಯಾವಾಗಲೂ ಪತ್ರಕರ್ತರು ಯಾವಾಗಲೂ ಸತ್ಯ ಇದ್ದದನ್ನೇ ಬರಿಬೇಕು.
ಹೌದು.
ಯಾರೋ ಹೇಳಿದ್ದನ್ನು ಈಗ ಇತ್ತೀಚೆಗೆ ಕೆಲವೊಂದು ಪತ್ರಿಕೆಗಳನ್ನು ನೋಡುವಾಗ ಅಂದರೆ ಒಂದು 70% ಅವರಿಗೆ ಸಂಬಂಧಪಟ್ಟದ್ದಿರ್ತದೆ, ಒಂದು 30% ಸತ್ಯ ಇರ್ತದೆ.
ಹಾಂ, ಸತ್ಯ ಇರ್ತದೆ.
ಅಂಥದ್ದಾಗಬಾರ್ದು. ಪತ್ರಿಕೋದ್ಯಮ ಅಂದರೆ ಅದು ಸಾಮಾಜಿಕ ಕಳಕಳಿಯಿಂದ ಇರುವಂಥ ಒಂದು ಕ್ಷೇತ್ರ.
ಹೌದು.
ಪತ್ರಿಕಾ ರಂಗ ಅಂದರೆ ಅದು ಸಹ ನಮ್ಮ ಒಂದು ಸಮಾಜವನ್ನು ತಿದ್ದುವಂಥ
ಸಂವಿಧಾನದ ನಾಲ್ಕನೇ ಅಂಗ ಅಂತ ಹೇಳಿ ಕರೀತಾರೆ.
ನಾಲ್ಕನೇ ಅಂಗ. ಮತ್ತು ಸಮಾಜದಲ್ಲಿ ಕೆಡುಕನ್ನು ನಿವಾರಿಸಿ ಒಳಿತನ್ನು ಬಯಸುವಂಥ ಒಂದು ಪತ್ರಿಕೋದ್ಯಮ.
ಹೌದು ಹೌದು.
ಮತ್ತು ನಮ್ಮ ಜನತೆಗೆ ಹೇಳಲಿಕ್ಕೆ ಅಲ್ಲ, ನಮ್ಮ ಜನತೆಗೆ ಅದೇ ಹೇಳುದು, ನಾವು ಆದಷ್ಟು ಸಾಹಿತ್ಯ ಅಥವಾ ಸಾಮಾಜಿಕ ಕೆಲಸ ರಂಗದಲ್ಲಿ ಕೆಲಸ ಮಾಡಿದರೆ ಅಥವಾ ಸಾಹಿತ್ಯದಲ್ಲಿ ಒಲವು ಮೂಡಿಸಿಕೊಂಡು ಸಂಘಟಿತರಾದರೆ ಅಲ್ಲಿ ನಮ್ಮಲ್ಲಿ ಅಂದರೆ ಎಂತ ಅಲ್ಲಿ ದ್ವೇಷದ ವಾತಾವರಣ ಇರುವುದಿಲ್ಲ ಸಾಹಿತ್ಯ ರಂಗದಲ್ಲಿ ಅಥವಾ ಸಾಮಾಜಿಕ ರಂಗದಲ್ಲಿ.
ಹೌದು ಹೌದು ಅದೇ
ನಾವು ರಾಜಕೀಯ ಧಾರ್ಮಿಕಕ್ಕೆ ಬಂದರೆ ಮಾತ್ರ ಅಲ್ಲಿ ಆ ಧರ್ಮ ಈ ಧರ್ಮ ಅಂತ ಅಥವಾ ಆ ಪಕ್ಷ ಈ ಪಕ್ಷ ಅಂತ ಬರುವುದು.
ಹೌದು ಹೌದು
ಈ ಸಾಹಿತ್ಯ ರಂಗದಲ್ಲಿ ಅಂಥದ್ದಿರುವುದಿಲ್ಲ, ಸಾಮಾಜಿಕ ರಂಗದಲ್ಲಿ ಸಹ ಹಾಗೆ.
ಯಾವುದಿಲ್ಲ. ಹೌದು
ನಾವು ಆದಷ್ಟು ವಿದ್ಯಾರ್ಥಿಗಳು ಅಂಥದ್ದನ್ನೆಲ್ಲ ಯೋಚನೆ ಮಾಡಿಕೊಂಡು ನಮ್ಮ ಗುರಿ ಏನಿರುವುದು, ನಾವು ಸತ್ಪ್ರಜೆ ಆಗಬೇಕು ಅಥವಾ ಒಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಆಗಬೇಕು ಅಂಥದ್ದಿರುವುದು.
ಹೌದು
ಮತ್ತು ನಮ್ಮನ್ನು ಹೆತ್ತವರು ಸಹ ಕಲಿಸುವುದು ಸಹ ಅಷ್ಟೇ, ಅವರು ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡಬೇಕು ಅಥವಾ ಯಾವುದಾದ್ರೂ ಪತ್ರಿಕೋದ್ಯಮ ರಂಗದಲ್ಲಿ ಆಗಿರ್ಬೋದು ಅಥವಾ ಸಾಹಿತ್ಯ ರಂಗದಲ್ಲಿರ್ಬೋದು ಅಥವಾ ಕಲಾರಂಗದಲ್ಲಿರ್ಬೋದು, ಯಾವುದಾದ್ರಲ್ಲಿ ಅವರು ಹೆಸರು ಗಳಿಸಬೇಕು, ನಮ್ಮ ತಂದೆ ತಾಯಿದ ಹೆಸರು ಉಳಿಸಬೇಕು ಅಂತ ಅವರ ಉದ್ದೇಶ ಆಗಿರ್ತದೆ.
ಹೌದು ಹೌದು ಹೌದು
ಹಾಗಾಗಿ ಕಲಿಸ್ತಾರೆ. ಆ ಉದ್ದೇಶವನ್ನು ಮಕ್ಕಳು ಸಹ ಇಟ್ಕೊಂಡು ನೆನಪಲ್ಲಿ ಇಟ್ಕೊಂಡು ಮುಂದುವರಿದರೆ ಸಮಾಜ ಸುಧಾರಣೆ ಆಗ್ಬೋದು.
ಹಾಕಬಹುದು ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ.
ಅಂದರೆ ಬೇರೆ ಬೇರೆ ಕೆಟ್ಟ ಪರಿಸರಕ್ಕಿಂತ ಈ ಸನ್ಮಾರ್ಗದಲ್ಲಿ ನಡೆಯುವಂಥ ಸನ್ನಡತೆಯಿಂದ ಇರುವಂಥ ಸಾಹಿತ್ಯ ರಂಗ ಅಥವಾ ಪತ್ರಿಕೋದ್ಯಮ ರಂಗ ಅಥವಾ ಸಾಮಾಜಿಕ ರಂಗ ಅಂಥದ್ದಲ್ಲಿ ತೊಡಗಿಸಿಕೊಳ್ಳುವುದರಿಂದ ನಾವು ಉತ್ತಮ ಉತ್ತಮ ಪ್ರಜೆಗಳಾಗ್ಬೋದು, ನಾಡಿಗೆ ಉತ್ತಮ ಹೆಸರನ್ನು ತಂದುಕೊಡ್ಬೋದು ಅಂತ ನನ್ನ ಆಶಯ.
ಸರ್, ಮೊದಲಿನ ಕಾಲದಲ್ಲಿ ಎಲ್ಲ ಪತ್ರ ಬರೆದು ಪೋಸ್ಟ್ ಮಾಡ್ತಿದ್ರು ಅಂಚೆಗಳಲ್ಲಿ. ಆದರೆ ಈಗ ನೋಡಬೇಕಾದ್ರೆ ಅಂಚೆ ಡಬ್ಬಿಗಳೇ ಕಾಣಿಸ್ತಿಲ್ಲ. ಅಂದರೆ ಪೋಸ್ಟ್ ಮಾಡೋರಂತೂ ಮೊದಲೇ ಇಲ್ಲ.
ಇಲ್ಲ,
ಅಂದರೆ ಇನ್ನು ಮುಂದೆ ಅಂಥದ್ದು ಬರಬೇಕು ನಮ್ಮಲ್ಲಿ. ನಾವು ಮೊಬೈಲಲ್ಲೇ ಬಳಕೆ ಮಾಡ್ತಿದ್ದೇವೆ. ಯಾವಾಗ ನೋಡಿದರೂ ಒಂದು ಮೆಸೇಜ್ ಕಳಿಸ್ಬೇಕಾದ್ರೆ, ಏನೇ ಕಳಿಸ್ಬೇಕಾದ್ರೂ ನಾವು ಮೊಬೈಲನ್ನೇ ಬಳಕೆ ಮಾಡ್ತೇವೆ ಹೊರತು ಪತ್ರ ಅನ್ನುವಂಥದ್ದನ್ನು ಈಗಿನ ಮಕ್ಕಳಿಗೆ, ಈಗಿನ ಅದು ಕೂಡ ಕೆಲವೊಂದು 10-15 ವರ್ಷದ ಮಕ್ಕಳಿಗೆ ಪತ್ರ ಅಂದರೆ ಏನನ್ನುವಂಥದ್ದೇ ಗೊತ್ತಿರಲಿಕ್ಕಿಲ್ಲ ಸರ್.
ಅದಕ್ಕೆ ಸಾಹಿತ್ಯ ಇದರಲ್ಲಿ ನಮ್ಮ ಪುತ್ತೂರಲ್ಲಿ ಪ್ರತಿಭಾರಂಗ ಅಂತ ಅಥವಾ ಬೇರೆ ಬೇರೆ ಬಳಗದಲ್ಲಿ ಕಾರ್ಡ್ ಕತೆ ಅಥವಾ ಕಾರ್ಡ್ ಕವನ ಅಂತ ಆ ಉದ್ದೇಶ ಇಟ್ಟುಕೊಂಡೇ ಮಾಡಿದ್ದು.
ಹಾಂ ಹಾಂ ಹಾಂ
ಯಾಕೆಂದರೆ ಮಕ್ಕಳು ಒಂದು ಬರವಣಿಗೆ ಶೈಲಿ ಚೆಂದ ಆಗಬೇಕು. ಮತ್ತು ಈ ಪತ್ರ ಬರೆಯುವುದಂದರೆ ಮೊದಲೆಲ್ಲ ನಾವು ನೆಂಟರಿಗೆ ಅಥವಾ ಸಂಬಂಧಿಕರಿಗೆ ಪತ್ರ ಬರೀತಿದ್ದದ್ದು.
ಅದೇ
ಇದು ಸಾಹಿತ್ಯದಲ್ಲಿ ಈಗ ಕೆಲವು ಸಂಸ್ಥೆಗಳಿಗೆ ಪತ್ರದ ಕಾರ್ಡ್ ಕತೆ ಅಥವಾ ಕಾರ್ಡ್ ಕವನ ಬರೆಯುವುದರಿಂದ ಆಗ ನಮ್ಮ ಮತ್ತು ಈ ಅಂಚೆಯವರ ಪಾತ್ರ ಸಹ ಅದರಲ್ಲಿ ಬರ್ತದೆ ಅಂತೇಳಿ.
ಹೌದು ಹೌದು
ಹಾಗಾಗಿ ಈ ಅಂತ ಅಂಚೆ ಡಬ್ಬಿ ಖಾಲಿ ಖಾಲಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಉದ್ದೇಶದಿಂದವೇ ಕಾರ್ಡ್ ಕತೆ ಅಥವಾ ಕಾರ್ಡ್ ಕವನ ಮತ್ತು ಅಂತ ಕಾರ್ಡಲ್ಲಿ ಚಿತ್ರ ಬಿಡಿಸೋದು, ಹಾಗೆ ಎಲ್ಲ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ.
ಹೌದು. ಹಾಂ ಹಾಂ ಬಿಡಿಸಿ ಕಳಿಸುವಂಥದ್ದು.
ಅಂದರೆ ನಾವು ಸಹ ಅಷ್ಟೇ ಅದನ್ನು ಹಿಂದಿನದ್ದನ್ನು ಮರಿಬಾರ್ದು, ಮುಂದೆ ಹೆಜ್ಜೆ ಇಡುವಾಗ ಹಿಂದೆಮ್ಮೆ ತಿರುಗಿ ನೋಡಬೇಕು ಅಂತ ಹೇಳ್ತಾರೆ.
ಹೌದು, ನೋಡಬೇಕು. ಹಾಂ
ಹಾಗಾಗಿ ಅದೇ ನಾನೀಗ ನನ್ನ ಕವನ ಸಂಕಲನ ಪುಸ್ತಕವನ್ನು ಬೇರೆಯವರಿಗೆ ಕಲಿಸುವುದು ಸಹ ಅಷ್ಟೇ, ಅಂಚೆ ಮುಖಾಂತರವೇ ಕಲಿಸುವುದು.
ಹಾಂ ಹಾಂ
ಈಗ ಕೊರಿಯರ್ ಅಂತ ಹಾಗೆಲ್ಲ ಅದೊಂದು ಭದ್ರತೆ ಉಂಟು ಅಂಚೆ ಇದಕ್ಕೆ.
ಹ್ಞೂ ಹೌದು.
ಹಾಗಾಗಿ ನಾವು ಅದು ತೀರಾ ಕಡಿಮೆ ಆಗಲಿಲ್ಲ ಅಂತ ನನ್ನ ಭಾವನೆ.
ಹಾಂ ಸರ್, ಇಷ್ಟೊತ್ತು ನಮ್ಮೊಟ್ಟಿಗೆ ಕಾರ್ಯಕ್ರಮದಲ್ಲಿದ್ದು ನಿಮ್ಮ ಅನುಭವಗಳನ್ನು, ನಿಮ್ಮ ಕನ್ನಡ ಸಾಹಿತ್ಯ ಆಗಿರ್ಬೋದು, ತುಳು ರಂಗದಲ್ಲಿ ನಿಮ್ಮ ಒಂದು ಕಲ್ಪನೆಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀರಿ ಸರ್. ನಿಮಗೆ ಧನ್ಯವಾದಗಳನ್ನು ಕಲ್ಪಿಸಿದೆ. ಯಾಕಂತ ಹೇಳಿದರೆ ನಮಗೆ ತಿಳಿಯದಂಥ ವಿಷಯಗಳನ್ನು ನೀವು ತಿಳಿಸಿಕೊಟ್ಟಿದ್ದೀರಿ. ತುಂಬ ತುಂಬ ಧನ್ಯವಾದಗಳು ಸರ್ ನಿಮಗೆ.
ಮೊತ್ತ ಮೊದಲಾಗಿ Radio Panchajanya ಮತ್ತು ಪತ್ರಿಕೋದ್ಯಮ ವಿಭಾಗ, ವಿವೇಕಾನಂದ ಕಾಲೇಜು ಪುತ್ತೂರು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನಗೆ ಅವಕಾಶ ಕಲ್ಪಿಸಿದ್ದ ನಿಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ.
ಇದುವರೆಗೆ ವಾರದ ಅತಿಥಿ ವಿಶೇಷ ಸಂಚಿಕೆಯಲ್ಲಿ ಶ್ರೀಯುತ ನಾರಾಯಣ ಕುಂಬ್ರ ಅವರ ವೃತ್ತಿ ಪ್ರವೃತ್ತಿ ಬದುಕಿನ ಸಂದರ್ಶನವನ್ನ ಕೇಳಿದಿರಿ.